Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಹಿಂದಿನ ವಿಡಿಯೋಸ್ ಎಲ್ಲ ಹೆಂಗೆ ಅನ್ನಿಸ್ತ? ನಿನ್ನೆ ರೊಟ್ಟಿ ಮತ್ತು ಎಣ್ಣೆಗಾಯಿ ಪಲ್ಯದ ವಿಡಿಯೋ ಹಾಕಿದ್ದೆ, ಎಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಹಂಗೆ ನೀವು ರೆಸಿಪಿ ಟ್ರೈ ಮಾಡಿರಿ. ರೆಸಿಪಿ ವಿಡಿಯೋ ಎಲ್ಲ ಹೆಂಗೆ ಬರತ್ತಾವ ಅಂತಂದು ಹೇಳ್ರಿ ನನಗೆ. ಇವತ್ತು ಏನಪ್ಪ ವಿಶೇಷತೆ ಅಂದ್ರೆ, ಇವತ್ತು ಮಮ್ಮಿ ಕಡೆ ಮಮ್ಮಿ ಮನೆ ಕಡೆ ಹೊಂಟಿದ್ದೆ ನೋಡ್ರಿ. ಸಂಡೇ ಐತಿ ಇವತ್ತು. ಅಲ್ಲೇ ಒಬ್ಬರಿಗೆ ಕುಬ್ಸ ಮಾಡೋದಿತ್ತು, ಅದಕ್ಕೆ ಅಲ್ಲೇ ಹೊಂಟಿದ್ದೆ. ನಮ್ಮ ಮಮ್ಮಿಯರ ಓನರ್ ಏನದಲ್ಲ, ಮನೆ ಓನರ್, ಅವರ ಸೊಸೆಗೆ ಇವತ್ತು ಕುಬ್ಸ ಮಾಡಕತ್ತೀವಿ ಮನೆ ಕರೆದು. ಹೋಗೋಣ ಬರ್ರಿ. ಇವತ್ತು ಮಮ್ಮಿ ಎಲ್ಲ ನಾವು ನಾನು ಸೇರಿಕೊಂಡು ರೆಸಿಪಿ ಮಾಡತ್ತೀವಿ. ಆಲೂ ಪರೋಟ ಮತ್ತು ಒಂದು ಪಲಾವ್ ಏನೋ ಚಿತ್ರಾನ್ನ ಏನೋ ಮಾಡ್ತಾರಂತ. ಮಾಡಿ ಏನೇನು ಮಾಡ್ತೀವಿ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬರ್ರಿ ಹಂಗಾರ ಹೋಗೋಣ. ಅಮ್ಮು ಮಮ್ಮಿ ಮನ್ಯಾಗ ಅದಾಳ, ಇಲ್ಲೇ ನನ್ನ ಹಸ್ಬೆಂಡ್ ಅದಾರ ನೋಡ್ರಿ. ಹಾಯ್ ಮಾಡ್ರಿ.
ಹಾಯ್.
ಅವ್ರು ಇವತ್ತು ಸಂಡೇ ಆ್ಯಸ್ ಯೂಶ್ವಲ್ ಅವರು ಕ್ರಿಕೆಟ್ ಆಡೋಕೆ ಹೊಂಟಾರ. ಫೈನ್, ನಾವು ಹೋಗೋಣ ಬರ್ರಿ. ತಡಿ, ಟಿ ವಿ ಅಂತೂ ಬಂದೈತಿ. ಹಿಂದೆ ಒಂದೆರಡು ಕ್ಲಿಪ್ಪಿಂಗ್ ಹಾಕೀನಿ, ನಿನ್ನೆ ಮೊನ್ನೆದ್ದು ಒಂಚೂರು ನೋಡ್ಕೊಂಡ್ ಬಂದ್ಬಿಡ್ರಿ. ಹಂಗೆ ನಮ್ಮ ಟಿ ವಿ ಬಂತು ನೋಡ್ರಿ ಫೈನಲಿ. ಅಪ್ಪ ವೇಟ್ ಮಾಡಿ ಮಾಡಿ ಸಾಕಾಸ ಬಂದೈತಿ. ಯಾವ ಟಿ ವಿ ಅಂತ ತೋರಿಸ್ತೀನಿ, ಮತ್ತೊಂದು ಸರ್ಪ್ರೈಸ್ ಕರೈತಿ. ಮಳೆ ಅಂತೂ ಸಿಕ್ಕಾಪಟ್ಟೆ ಬರತೈತಿ, ನೋಡ್ತಿರ್ಬೋದು ನೀವು. ಏ ಫೈನಲಿ
ವೀರೇಶ, ಚಾ ಕುಡ್ದು ಏನ್ಪ? ಏ ಬಾರೋ.
ಏನ್ರಿ ಇದು ಸರ್ಪ್ರೈಸ್? ಟಿ ಸಿ ಅಲ್ಲಿ ಹೋಗಿ ಸ್ಯಾಮ್ಸಂಗ್ ಬಂತಲ್ಲ,
ಬ್ರ್ಯಾಂಡ್ ಬದ್ಲಿ.
ಮತ್ತೆ ಬ್ರ್ಯಾಂಡ್ ಬದ್ಲಿ ಆತ. ಏನಾಗಿಲ್ಲ ಅದಿಲ್ಲ ಮಳೆಗೆ?
ಬಂದೇ
ತೊಯ್ದೈತನ್ರಿ
ಒಂದು ಸ್ವಲ್ಪ ಅಷ್ಟೇ.
ಒಳಗೆ ಏನಾಗಿಲ್ಲ.
ಹೆಂಗೈತಿ?
ಪಾಪು ನಮ್ಮ ಟಿ ವಿ ಬಂತು. ಇದು ಇಲ್ಲಿ ಶಿಫ್ಟ್ ಹಾಕಿ ಇನ್ನು ಎಷ್ಟು ದಿನ ತಗೋತೈತೆ ಏನೋ. ಇವಾಗ ಸ್ವಲ್ಪ ಮಾರ್ಕೆಟ್ ಕಡೆ ಹೊಂಟಿದ್ವಿ ನೋಡ್ರಿ. ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿಗಿದ್ವು, ಅವನು ಒಂದಿಷ್ಟು ತೊಗೊಂಬಂದ್ರ ಆತು ಅಂತಂದು ಹೊಂಟಿದ್ವಿ.
Slipper stand set ಆದ್ ನೋಡ್ರಿ, ಎಷ್ಟು ಚಲೋ ಕಾಣತೈತಿ. ಇಲ್ಲಾಂದ್ರೆ ಫುಲ್ ಸ್ಲಿಪ್ಪರ್ ಸ್ಲಿಪ್ಪರ್ ಕಾಣ್ತಿದ್ವು. ಇದೇ ಒಂಥರ ಚಂದ ಕಾಣಕತ್ತೈತಿ ಮನೆ ಮುಂದೆ. ಚಲೋ ಚಲೋ.
ಬರ್ರಿ ಬರ್ರಿ, ಬಾ ಬಾ ನೋಡಲ್ಲ ಅಮ್ಮ ಬಂದ್ ನೋಡಿಲ್ಲ.
ಯಾಕೆ ಸಣ್ಣ ಸಣ್ಣ ಮಾಡಿಲ್ಲ?
ಸ್ನಾನ ಏನಿಲ್ಲ, ಹಿಂಗ ಕುಂದ್ರ ಹಿಂಗ ಕುಂದಿರ್ತಾಳ ಡೋರೆ ಮಾಡಿ ಇದು ಮಾಡ್ಕೊಂತ.
ಏನ್ ಗಬ್ಬು? ಆಲೂಗಡ್ಡಿ ಕುದಿಸ್ತಾ ನೋಡ್ರಿ ಅನುಷಾ. ಈಗ ನಾವು ಇದಕ್ಕೆ ಮಸಾಲೆ ರೆಡಿ ಮಾಡ್ತೀವಿ ಮಸ್ತಗ. ಏನು ಮಾಡತ್ತೀವಿ ಇವತ್ತು?
ಆಲೂ ಪರೋಟ ಮತ್ತು ಪಾಲಕ್ ರೈಸ್.
ಹ್ಞೂ ಈಗ ಒಬ್ಬರಿಗೆ ಕುಬ್ಸ ಮಾಡಕತ್ತೀವ್ರಿ ನಾವು. ಆಗ ಹೇಳೇನಿ. ಹ್ಞೂ ಅಮ್ಮ ನಮಗೆ ಇಲ್ಲೇ ಕುಂತಲ್ಲೇ ಹೆಲ್ಪ್ ಮಾಡ್ತಾರ ನೋಡ್ರಿ. ಏನ್ರ ಏನೇನು ಮಾಡ್ತಿ? ಹೆಚ್ಚು ಕೊಡ್ತೀನಿ ಏನ್ರ? ಇದನ್ನ ಸಿಪ್ಪಿ ಸುಲಿಯೋದು, ಹೆಚ್ಚು ಕೊಡೋದು ಎಲ್ಲ ಎಲ್ಲ ನಾವು ಮಾಡ್ತೀವಿ.
ರೆಸಿಪಿ ತೆಗಿದೆ.
ಪರೋಟ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತಂದ್ರೆ ರೆಸಿಪಿ ನೋಡೋಣ. ಆದ್ರೆ ಸಣ್ಣ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ, ಇಲ್ಲ ಒಂದಿನ ಪೂರ ಆಲೂ ಪರೋಟ ರೆಸಿಪಿ ಬೇಕಪ್ಪ ಅಂದ್ರೆ ಅದನ್ನ ತೋರಿಸ್ತೀನಿ.
ಚೋಟಾ ಬೇಯನ್ ಕಡೆ ಏನ್ ಮಾಡ್ತೀಯ ಅಲ್ಲಿ ಹೋಗಿ? ಏನ್ ಮಾಡ್ತೀಯ ಅಲ್ಲಿ ಹೋಗಿ? ರೆಡಿ ಆಗಿ ಈಗ?
ಅಲ್ಲೇ ಪಾಪು, ಅಲ್ಲಿ ನೋಡಿಲ್ಲ, ಮಮ್ಮಾರ್ ಮಾತು ಕೇಳ್ಬೇಕೇನ? ಹಾಂ, ಮಮ್ಮು ಮಾಡ್ಬೇಕು ಚಂದಗ, ಬಾಯಾರ ಜೊತೆ ಆಟ ಆಡ್ಬೇಕು, ಉಂಡಾತನ ಮಾಡಂಗಿಲ್ಲ. ಓಕೆ, ಡೀಲ್ ಡೀಲ್ ಮಾಡಿ.
ಓಕೆ,
ಹಿಂಗೆ ಹಿಂಗೆ ಹಿಂಗೆ
ಹಿಂಗ ಹಿಂಗ ಹಾ ಡೀಲ್ ಡೀಲ್.
ಡೀಲ್.
ಯಾ ಹಿಂಗ್ ಬಿಡಿಲಿ ಹಿಂಗ. ಯಾ ಒಂದು ಹಾಯ್ ಮಾಡತ್ ಹಾಯ್.
ಇವಾಗ ಸ್ವಲ್ಪ ಮಾರ್ಕೆಟ್ ಕಡೆ ಹೊಂಟಿದ್ವಿ ನೋಡ್ರಿ, ಒಂದು ಡ್ರೆಸ್ ತೊಗೊಂಬರ್ಬೇಕಂತಂದು ಹೋಗೊಂಬರ್ರಿ. ಎಂತ ತಗೋತೀವಿ ನೋಡ್ತೀವಿ, ಅದು ನಾವಲ್ಗೊಂದಾಗ ನೋಡ್ಬೇಕು ಯಾವ ಟೈಪ್ ಸಿಗ್ತಾವ ಅಂತಂದು. ಡ್ರೆಸ್ಸಿನ ಅಂಗಡಿಗೆ ಬಂದೀವಿ ನೋಡ್ರಿ. ಈಗ ಮೆಟರ್ನಿಟಿ ಆಗಿರೋದ್ರಿಂದ ಅವ್ರಿಗೊಂದು ಗಿಫ್ಟ್ ಕೊಟ್ರಾತ ನೆನಪಿಗೆ ಅಂತಂದು ಆ ಥರ ಫ್ರಾಕ್ ಟೈಪ್ ಯಾವ ಡ್ರೆಸ್ ನೋಡಿದ್ರ ಆತ ಅನ್ಕೊಂಡಿವಿ. ನೋಡೋಣ ಬರ್ರಿ.
ಈ ಕಡೆ ಚಲೋ ಅದಾವ.
ಹ್ಞೂ ಕ್ವಾಲಿಟಿ ಚಲೋ ಐತೆ ನೋಡ.
ಏನ್ ಮುಗುಳ್ನಾಗಿಲ್ಲ ಊರಿಗೆ ಹೊಂಟಿಲ್ಲ ಹೇಳಿ ಮುಗುಳ್ನಾಗೆ ಮುಗುಳ್ನಾಗೆ.
ನಮ್ಮ ಶಿವಕುಮಾರ್ ಬಂದ ನೋಡ್ರಿ, ಕರ್ಕೊಂಡ್ ಹೊಂಟಾನಕಿನ. ಪಾಪ ಬಾಯ್
ಬಾಯ್ ಹೇಳ ಮಮ್ಮ, ಫ್ಲೈಯಿಂಗ್ ಕೊಡು.
ಅಮ್ಮ ಕೊಡ ಅಮ್ಮ ಬಾಯ್.
ಹೋರ್ ನೀವು ಹೊತ್ತಾಗಂತಾಳಕಿ ಮೊದ್ಲು.
ಹೋಗುಣ
ಹೋಗುಣ.
ನೀನ
ಹ್ಮ್ ನೀ ಎಲ್ಲಿ ಹೋಗಿ?
ಎಲ್ಲಿ ಹೊಂಟಿ? ಯಾವ್ರಿಗೆ ಹೊಂಟಿ?
ಹೆಂಗ್ ನಗ್ತಾವ ನೋಡಲ್ಲಿ.
ಯಾವ್ರಿಗೆ ಹೊಂಟಿ?
ಯಾವ ಹೊಂಟಿಲ್ಲ? ಇನ್ನ ಎಳ್ನೀರ್ ಕುಡ್ಬೇಕು ನೋಡ್ರಿ, ಪ್ರೆಗ್ನೆಂಟ್ ಇದ್ದವ್ರ ಬಾರಿ ಚಲೋ. ಆದ್ರೂ ಬರೇ ಎಳ್ನೀರ್ ಕುಡ್ದೇನಿ ಪ್ರೆಗ್ನೆನ್ಸಿ ಆಗಿ ಈಗ.
ಮಸ್ತ್ ಸ್ವೀಟ್ ಅದಾವ ನೋಡ್, ಚಲೋ ಅದಾವ.
ಹ್ಮ್ ಇಲ್ಲಿ ನೋಡ್ರಿ, ಈಗ ಪಾಲಕ್ಕಿಗೆ ರೆಡಿ ಮಾಡಿ ಇಟ್ಕೊಂಡಿವಿ. ಇಲ್ಲ ಆಲೂ ಪರೋಟಾಗ ರೆಡಿ ಮಾಡಾಕತ್ತಾಳ.
ಈಗ ರೆಸಿಪಿ ಏನು ತೋರ್ಸಾಕತ್ತಿಲ್ಲ ನೋಡ್ರಿ, ಯಾಕಂದ್ರೆ ಟೈಮ್ ಭಾಳ ಆಗೈತಿ ಆಲ್ರೆಡಿ, ಒಂದು ಗಂಟೆ ಮೇಲೆ ಆಗೈತಿ. ಎರಡು ಗಂಟೆ ಅಂದ್ರೆ ಆಕಿನ ಕರಿಬೇಕು, ಯಾಕಂದ್ರೆ ಪ್ರೆಗ್ನೆಂಟ್ ಇದ್ದವ್ರನ್ನ ಜಾಸ್ತಿ ಕಾಯಿಸ್ಬಾರ್ದು.
ಹ್ಞೂ
ಈಗ ಇದನ್ನು ವಿಡಿಯೋ ಮಾಡ್ಕೊಂತ ರೆಸಿಪಿ ಎಲ್ಲ ತೋರ್ಸ್ಕೊಂತ ಮಾಡಕತ್ತೀವಿ, ಇನ್ನೂ ಲೇಟ್ ಆಗ್ಬಿಡ್ತೈತಿ.
ರೆಸಿಪಿ ತೋರ್ಸ.
ಅದ್ರ ಸಲುವಾಗಿ ಏನೂ ಮಾಡತ್ತಿಲ್ಲ.
ಇದನ್ನ ಮತ್ತೆ ಸಪ್ರೇಟಾಗಿ ತೋರಿಸ್ತಾ ತಗೋರಿಕೆ.
ಹಾಂ, ಮತ್ತು ಆಲೂ ಪರೋಟ ಸಪ್ರೇಟ್ ರೆಸಿಪಿನ ತೋರಿಸ್ತೀನಿ ಬೇಕಿದ್ರೆ.
ಹ್ಞೂ
ರೈಸ್ ಪಾಲಕ್ ರೈಸ್ ಅಂತೂ ಶಾರ್ಟ್ ವಿಡಿಯೋದಾಗ ಹಾಕೀನಿ, ಸೇಮ್ ಅದ ಥರನ ರೈಸ್ ಮಾಡಕತ್ತೀನಿ.
ನೋಡ್ರಿ, ಈಗ ಬಂದಾಳ ರೇಷ್ಮಾ. ಹ್ಞೂ ಆಲೂ ಪರೋಟ ಅದೆಲ್ಲ ರೆಡಿಗೈತಿ. ತಿಂದು ನೋಡಿ ಹೇಳ ಹೆಂಗೈತಿ. ಇಲ್ಲ ಅಂಟಿ ಯಾರು ಬಂದಾರ. ಟೇಸ್ಟ್ ಹೆಂಗಾಗೈತಿ?
ಒಬ್ರು ಅರವತ್ತು ತೊಗೊಂತಾರ, ಐವತ್ತು ರೂಪಾಯಿ ತೊಗೊಂತಾರ.
ಚಲೋ ಆಗೈತೆ, ಮಸ್ತ್ ಆಗೈತೆ.
ಮ್ಯಾಗ ಕೈ ಹೊಲಿಗೆ ಹಾಕಿ.
ಆಂಟಿ ಹೆಂಗೈತಿ ಟೇಸ್ಟ್ ಪರೋಟ? ಚಲೋ ಆಗೈತೆ?
ಚಲೋ ಆಗೈತೆ, ಸೂಪರ್ ಆಗೈತೆ.
ರೈಸ್ ಹೆಂಗೈತ್ರಿ ಆಂಟಿ? ಚಲೋ ಆಗೈತೆ? ಹೆಂಗೈತೆ ರೇಷ್ಮಾ? ಚಲೋ ಆಗೈತೆ.
ಅವ ಇಲ್ಲಿ ಬಂದ ಇಲ್ಲಿ ಒಂದಿಟ್ಟು ವಸೂಲಿ ಮಾಡ್ಕೊಂಡು.
ಹ್ಞೂ ಆಂಟಿ
ಹಾಂ, ಬಿಟ್ಬಿಡ್ಲ, ನಂಗೆ ಹೇಳ್ತೀನಿ.
ಆಂಟಿ. ಹ್ಞೂ ಇಲ್ಲಿ ತೊಗೊಂಬರ್ತೇನೆ.
ಆಯ್ತಾ?
ಉಡಿ ತುಂಬಿಡು. ಸೈಡಿಗೆ ಇಡೋದು ಎಷ್ಟು ತುಂಬ. ಹಾಂ ಫಸ್ಟ್. ಹಾಂ
ಹೆಂಗ ತುಂಬಲೆಲ್ಲ?
ಹ್ಞೂ ಹ್ಞೂ ಕೊಡು.
ಹ್ಞೂ ಹ್ಞೂ ಕೊಡು. Slow slow.
ಯಾಕೆ?
ಹ್ಞೂ
ಇದು ಸ್ಪೆಷಲ್ ಗಿಫ್ಟ್.
ಯಾಕೆ ನೀವು ಎಲ್ಲ
ಇದು ಅನುಷನ್ ಕಡೆಯಿಂದ, ಇದು ನನ್ನ ಕಡೆಯಿಂದ.
ಸೀರೆ ನೀಟ ಇರ್ತಾವು,
ಸೀರೆ ಎಲ್ಲಾರು ಮಾಡೇ ಮಾಡ್ತಾರ, ಮೆಟ್ರನೆಟಿ ಭಾಳವು.
ಡ್ರೆಸ್ ತೊಗೊಂಬ.
ಆಂಟಿ ನೋಡ್ರಿ, ಹಾಸ್ಪಿಟ್ಲಿಗೆ ಹೋಗಾಕ ಅಂತಂದು.
ಹೆಲ್ದಿ ಬೇಬಿ ಆಗಲಿ, ಹೆದ್ರಾಕ್ ಹೋಗ್ಬೇಡ್ರಿ, ಆರಾಮಿರ್ರಿ. ಮಾಡ್ತಿ ಮಾಡ್ರಿ.
ಅವಳಿಗೆ ಹೇಳ್ದು ಬಿಡವ ಚಿಂತಿಲ್ಲದ.
ಹುಳಿ ಜೋಳಿ ಅಂತ ಒಂದ ಅವ್ರು ತೋರಿಸ್ಬರ್ತತ್ರಿ ಅಪ್ಪ.
ಸ್ಕ್ಯಾನ್ಯಾಗ ಒಂದ ತೋರಿಸ್ ಅದೇನು.
ಮಾಡಿರ್ತಾರ.
ಹ್ಞೂ, ನೇಮ ಮಾಡಿದ್ರ ಪೈಸ ಮಾಡೋಣ ನಮ್ಮ ಅಂತಂದೆ.
ಕಡಿ ಪಾಯಸ ಅಂತಂದ್ರ ನಾವ ಜಿಲೇಬಿ ಅಮ್ಮ ಜಿಲೇಬಿ ಅಂತ.
ಬರೀ ಅವ ಹಾಕಿದ್ವಾ, ಸ್ಪೆಷಲ್ ಆತಿ.
ಹಾಂ ರೀ, ಆರಾಮಿರ್ರಿ, ವಾಕ್ ಗೇಕ್ ಮಾಡ್ರಿ, ಎಂಜಾಯ್ ಮಾಡ್ರಿ
ಹ್ಞೂ ಬರ್ತೇನ್ರಿ.
ಅಪ್ಪ.
ಆಮ ಆಮ.
ಬರ್ತೇವ್ರಿ.
ಹಾಂ. Hello friends, good evening. ಮಧ್ಯಾಹ್ನ ಎಲ್ಲ ಕುಬ್ಸ ಏನು ಮಾಡಿದ್ವಿ ನೋಡ್ರಿ. ಸಿಂಪಲ್ ಆಗಿ ಒಂದೆರಡು ಅವ್ರಿಗೂ ಜಗ್ಗ ಖುಷಿ ಆಯ್ತು. ಆ್ಯಕ್ಚುಲಿ ಎರಡು ಟಾಪ್ ಏನು ತೊಗೊಂಡಿದ್ವಲ್ಲ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಒಂಥರ ಸರ್ಪ್ರೈಸಿಂಗ್ ಅನ್ಸುತ್ತೆ ಅವ್ರಿಗೆ. ಎಲ್ಲರೂ ಸೀರೆ ಮಾಡ್ತಾರ. ಆಮೇಲೆ ಆಲೂ ಪರೋಟ ಮತ್ತು ಪಾಲಕ್ ರೈಸ್ ಏನು ಮಾಡಿದ್ನಲ್ಲ ನಾನು, ಅದು ಭಾಳ ಇಷ್ಟ ಆಯ್ತು ಅವ್ರಿಗೆ. ಯಾಕಂದ್ರೆ ಎಲ್ಲಾರ ಮನೆಗೂ ಹೋಗಿರ್ತಾರಲ್ಲ, ಎಲ್ಲರೂ ಚಪಾತಿ, ರೊಟ್ಟಿ, ಬದ್ನಿಕಾಯಿ ಪಲ್ಯ, ಬರೀ ಅದ ಚಟ್ನಿ ಸಮಥಿಂಗ್ ಅದ ಥರನೇ ಇರ್ತೈತಿ. ನಾವು ಇವತ್ತು ಏನೇನು ಮಾಡ್ತೀವಪ್ಪ ಮಧ್ಯಾಹ್ನ ಅಂದ್ರೆ ಆಲೂ ಪರೋಟ ಮತ್ತು ಪಾಲಕ್ ರೈಸ್. ಸ್ವೀಟಿಗೆ ಬೆಲ್ಲದ ಜಿಲೇಬಿ ತೊಗೊಂಬಂದಿದ್ರು ಅಪ್ಪಾಜಿ, ಬಿಸಿ ಬಿಸಿ ಬೆಲ್ಲದ ಜಿಲೇಬಿ. ಮಸ್ತ್ ಇತ್ತು ಕಾಂಬಿನೇಷನ್ ಎಲ್ಲ. ಊಟ ಅಂತೂ ಚೆನ್ನಾಗಾತ. ಅವರು ಊಟ ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ ನಾವು ಮಸ್ತ್ ಊಟ ಮಾಡಿ ಸ್ವಲ್ಪ ಹೊತ್ತು ಮಸ್ತ್ ರೆಸ್ಟ್ ಮಾಡಿಬಿಟ್ವಿ. ಮಾಡಿಂದ ಇವಾಗ ಮಕ್ಳಿಗೆ ಈವ್ನಿಂಗಿಗೆ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಇವಾಗ ಹೊಟ್ಟೆ ಇನ್ನೂ ಫುಲ್ ಐತಿ, ಹೊಟ್ಟೆ ಜಾಸ್ತಿ ಹಸ್ತೆ ಇಲ್ಲ. ಅದಕ್ಕೆ ರಾಗಿ ಗಂಜಿ ಮಾಡ್ಕೊಂಡ್ರ ಆತ ಅಂತಂತ ಅನ್ಕೊಳಕತ್ತಿದ್ದೆ. ಅದ್ರ ಸಲುವಾಗಿ ನಿಮ್ಮ ಜೊತೆನೂ ಹಂಗೆ ರೆಸಿಪಿ ಶೇರ್ ಮಾಡಿದ್ರ ಆತಂತ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ರಾಗಿ ಗಂಜಿ ಎದಕ್ಕೆ ಚಲೋಪ್ಪ ಅಂತಂದ್ರೆ, ರಾಗಿ ಮೇನ್ ರಾಗಿ ಅಂದ್ರೆ ದೇಹಕ್ಕೆ ಭಾಳ ಅಂದ್ರೆ ಭಾಳ ಚಲೋ, ದೇಹಕ್ಕೆ ಭಾಳ ತಂಪು, ಆಮೇಲೆ ಗಟ್ಟಿ ಅದ ಆ್ಯಕ್ಚುಲಿ. ಅದಕ್ಕೆ ಡಯಟ್ ಮಾಡೋರಿಗೂ ಭಾಳ ಚಲೋ ನೋಡ್ರಿ ಅದ. ನೈಟ್ ಏನು ಊಟ ಊಟ ಅಂತೂ ಮಾಡಂಗಿಲ್ಲಲ್ಲ ಜಾಸ್ತಿ ಡಯಟ್ ಮಾಡೋರು. ಅವಾಗ ಈ ಥರ ಗಂಜಿ ಮಾಡ್ಕೊಂಡು ಕುಡಿದ್ರೆ ಹೊಟ್ಟಿನೂ ಫುಲ್ ಅನಿಸುತ್ತೆ, ಆಮೇಲೆ ರಾತ್ರಿ ಆರಾಮ್ ನಿದ್ದಿನೂ ಬರ್ತೈತಿ. ಅದಕ್ಕೆ ನಾನು ಈಗ ರಾಗಿ ಗಂಜಿನ ಮಾಡಾಕತ್ತಿದ್ದೆ ನೋಡ್ರಿ. ನಾ ಹೆಂಗೆ ಮಾಡ್ತೀನಿ ಅಂತಂದು ತೋರಿಸ್ತೀನಿ. ಇವಾಗ ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟು ತೊಗೊಂಡೆ ನೋಡ್ರಿ ನಾನು. ಆಮೇಲೆ ಒಂದೆರಡು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು. ಮೊಸರು ಯಾಕಪ್ಪ ಅಂದ್ರೆ ನಂಗೆ ಹುಳಿ ಹುಳಿ ಭಾಳ ಇಷ್ಟ, ರಾಗಿ ಗಂಜಿ ಅಂದ್ರೆ ಮಸ್ತ್ ಅನಿಸ್ತೈತೆ ನನಗೆ. ರಾಗ ಅದ್ರ ಸಲುವಾಗಿನೇ ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಅಷ್ಟೇ ನಾನು ಮೊಸರು ಹಾಕ್ಕೊಂಡೀನಿ. ಇವಾಗ ಹಂಗೆ ಮೊಸರಿನ್ಯಾಗ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡೀನಿ ನೋಡ್ರಿ. ಇವಾಗ ನೀರು ಹಾಕ್ಕೊಳಕತ್ತೀನಿ ನೋಡ್ರಿ. ಈಗ ಒಂದು ಸ್ವಲ್ಪ ಗಂಟಿಲಾರ್ದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು ಇದನ್ನ. ಸಾಕು. ಇವಾಗ ಇದನ್ನು ಮಸ್ತ್ ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಒಂದು ಐದು ಹತ್ತು ನಿಮಿಷದ ನೆನೆಲಿ ಇದ್ರೊಳಗನ ಅಂದ್ರೆ ಮಸ್ತ್ ಹುಳಿ ಬಿಟ್ಕೊಂತೈತಿ ಇದು, ಇನ್ನೂ ಚಲೋ ಅನಿಸ್ತೈತಿ ಗಂಜಿ. ಇವಾಗ ಇಲ್ಲಿ ಗುಂಡಿ ಇಟ್ಕೊಂಡು ನೋಡ್ರಿ. ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಬಿಡೋಣ. ಈಗ ಇದು ನೀರು ಕುದಿ ಬರಲಿ, ಅಲ್ಲಿ ತನಕ ವೇಟ್ ಮಾಡೋಣ. ಅಷ್ಟ್ರೊಳಗೆ ನಾ ಏನು ಮಾಡ್ಕೊತೀನಿ ಅಂದ್ರೆ ಜೀರಿಗೆ ಪುಡಿ ಮಾಡ್ಕೊತೀನಿ. ಆ್ಯಕ್ಚುಲಿ ಕುಟ್ತಿದ್ದೇನೆ, ಕುಟ್ಟಾಕ ನನಗೆ ಯಾಕೋ ಕಂಫರ್ಟೇಬಲ್ ಅನಿಸೋಲ್ಲ, ಲಘು ಸಣ್ಣ ಆಗಂಗಿಲ್ಲ ಜೀರಿಗೆ. ಅದ್ರ ಸಲುವಾಗಿ ಸಣ್ಣ ನನ್ನ ಜಾರ್ ಒಳಗೆ ಒಂದು ಸ್ವಲ್ಪ ಜೀರಿಗೆ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು, ನನಗೆ ಮತ್ತೆ ಯಾವಾಗಾರ ಯೂಸ್ ಆಗುತ್ತೆ ಅಂತಂದು. ಇವಾಗ ನಾನು ಸ್ವಲ್ಪ ಜೀರಿಗೆ ಹಾಕೊಳಕತ್ತೀನಿ ನೋಡ್ರಿ. ಹ್ಞೂ ಇವಾಗ ಎಷ್ಟು ಸಣ್ಣ ಮಾಡ್ಕೊಂಡೆ ನೋಡ್ರಿ, ಸಾಕು ಇಷ್ಟಿದ್ರೆ. ಇವಾಗ ಇದ್ರೊಳಗೆ ಹಾಕೊಂಡ್ಬಿಡ್ತೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ನೋಡ್ಕೊಂಡು ಹಾಕೋರಿ. ಇವಾಗ ಇದೇನು ಮಿಕ್ಸ್ ಮಾಡಿ ಇಟ್ಕೊಂಡಿಲ್ಲ ರಾಗಿ ಹಿಟ್ಟು ಮತ್ತು ಮೊಸರು, ಈಗ ಇದ್ರೊಳಗೆ ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಇದನ್ನು ಒಟ್ಟು ಮಿಸ್ ಮಾಡ್ಲಾರ್ದಂಗೆ ಹಿಂಗೆ ಕಲಸ್ಕೊಂತಾನೆ ಇರ್ಬೇಕ್ರಿ, ಯಾಕಂದ್ರೆ ಗಂಟು ಆಗ್ಬಿಡ್ತೈತಿ ಇದು ಏಕದಮ್ಮ. ಒಂಚೂರು ನೋಡ್ಕೊಂಡು ನೀರು ಹಾಕೊಂಡೆ ನೋಡ್ರಿ ನಾನು ಸ್ವಲ್ಪ. ಮತ್ತು ಈಗ ಗಟ್ಟಿ ಆಗ್ತಾ ಆಗ್ತಾ ಮತ್ತೆ ಜಾಸ್ತಿ ಗಟ್ಟಿ ಆಗ್ಬಿಡ್ತೈತೆ ಅದು. ಅದ್ರ ಸಲುವಾಗಿ ಹೊಟ್ಟೆ ಕೈ ಬಿಡ್ಲಾರ್ದಂಗೆ ಒಂಚೂರು ಕಲಸ್ಕೊಂತಾನೆ ಇರ್ಬೇಕಿದೆ, ಇಲ್ಲಾಂದ್ರೆ ಲಘು ಗಂಟಾಗ್ಬಿಡ್ತೈತಿ. ಇವಾಗ ನೋಡ್ರಿ ಒಂದು ಸ್ವಲ್ಪ ತಿಕ್ನೆಸ್ ಬರಾಕತ್ತೈತಿ. ಹ್ಞೂ ಇವಾಗ ಕುದಿಯಾಕತೈತಿ ನೋಡ್ರಿ, ಇಷ್ಟ ಆಗೈತಿ ಇದು. ಇವಾಗ ನಾ ಗ್ಯಾಸ್ ಫ್ಲೇಮ್ ಬಂದ್ ಮಾಡ್ಕೊತೀನಿ. ಮಸ್ತ್ ಬೆಂದಿರತ್ತೆ ಹಿಟ್ಟು. ಇವಾಗ ನಂಗೆ ಹಂಗೆ ಗಂಜಿ ಕುಡಿಯಾಕ ಇಷ್ಟ ಆಗೋದಿಲ್ಲ, ಅದಕ್ಕೆ ಮಜ್ಜಿಗೆ ಜೊತೆ ಕುಡಿತೀನಿ ನಾ ಯಾವಾಗ್ಲೂ. ಈಗ ಮಜ್ಜಿಗೆ ಮಾಡ್ಕೊಳಕತ್ತೀನಿ ನೋಡ್ರಿ. ಇದು ಕಡಗೋಲ್ ತೊಗೊಂಡು ಮಜ್ಜಿಗೆ ಕಡ್ಕೊಳಕತ್ತೀನಿ ನೋಡ್ರಿ ಈಗ. ಇವಾಗ ಮಜ್ಜಿಗೆ ರೆಡಿ ಆಯ್ತು ನೋಡ್ರಿ. ಅದ್ರ ತಕ್ಕಂಗೆ ಒಂಚೂರು ನೀರು ಹಾಕ್ಕೊಳಕತ್ತೀನಿ ನಾನು. ಸಾಕು ಈಗ ನೀರು ಇಷ್ಟಿರಲಿ. ಇವಾಗ ಸಣ್ಣಗೆ ಒಂಚೂರು ಉಳ್ಳಾಗಡ್ಡಿ ಕೊತ್ತಂಬರಿ ಹೆಚ್ಕೊಂಡ್ಬಿಡ್ತೀನಿ, ಅದು ಒಂಥರ ಮಸ್ತ್ ಅನಿಸುತ್ತೆ ಟೇಸ್ಟ್ ಬಾಯಾಗ. ಅದ್ರ ಸಲುವಾಗಿ ಇವಾಗ ಸರ್ವ್ ಮಾಡ್ಕೊಳ್ಳೋಣ ಬರ್ರಿ. ರಾಗಿ ಅಂಬ್ಲಿ ಅಂತೂ ಮಸ್ತ್. ಫಸ್ಟ್ ಗಂಜಿ ಹಾಕ್ಕೊಳಕತ್ತೀನಿ ನೋಡ್ರಿ. ಇವಾಗ ಮಜ್ಜಿಗೆ ಹಾಕ್ಕೊಳಕತ್ತೀನಿ ನೋಡ್ರಿ.
ಅದ್ರ ಮೇಲೆ ಸಣ್ಣ ಹೆಚ್ಚಿರೋ ಉಳ್ಳಾಗಡ್ಡಿ, ಭಾಳ ಅಲ್ಲ, ಸ್ವಲ್ಪ ಬೇಕಂದ್ರೆ ಹಾಕೋಬೋದು, ಬೇಡ ಅಂದ್ರೆ ಚಲೋ ಅನಸ ಕೆಲವೊಬ್ರಿಗೆ ಚಲೋ ಅನ್ಸಂಗಿಲ್ಲ ಅದು. ಒಂದು ಸ್ವಲ್ಪ ಕೊತ್ತಂಬರಿ. ಇದು ನೋಡ್ತಿರ್ಬೋದು ನೀವು, ಯಾ ನಮ್ಮ ಈ ಟ್ರೆಡಿಷ್ನಲ್ ಫುಡ್ ಮುಂದೆ ಯಾವ ಫಾಲೂದಾನು ಇಲ್ಲ ನೋಡ್ರಿ, ಅಷ್ಟು ಚಂದ ಕಾಣತೈತಿ. ಲೇಯರ್ ನೋಡ್ಬೋದು ನೀವು, <laughs> ಇಷ್ಟು ರಾಗಿದಾಗೈತಿ, ಇಷ್ಟು ಮಜ್ಜಿಗೆ ಮ್ಯಾಲೆ ಅಂತೂ ಮಸ್ತ್ ಈರುಳ್ಳಿ ಮತ್ತು ಕೊತ್ತಂಬರಿಯಿಂದ ಫುಲ್ ಗಾರ್ನಿಷ್ ಆಗೈತಿ. ನೋಡಕ್ಕನೇ ಎಷ್ಟು ಮಸ್ತ್ ಕಾಣತೈತಿ, ಟೆಂಪ್ಟ್ ತಡ್ಕೊಳಕ್ಕಾಗವಲ್ದು. ಈಗ ಟೇಸ್ಟ್ ಮಾಡ್ಬರ್ರಿ. ಇವಾಗ ಮಸ್ತ್ ಮಿಕ್ಸ್ ಆತು ನೋಡ್ರಿ. ಇವಾಗ ಟೇಸ್ಟ್ ನೋಡ್ತೀನಿ ನಾನು. ಹ್ಞೂ ಒಳಗೆ ಈರುಳ್ಳಿದು <laughs> ಕ್ರಿಸ್ಪಿನೆಸ್ ಅಂತೂ ಇನ್ನೂ ಮಸ್ತ್ ಬಾಯಾಗ ಟೇಸ್ಟ್ ಕೊಡುತ್ತಾ. ಹ್ಞೂ ರಾಗಿ ಗಂಜಿ ಅಂತೂ ಸಾಲಿಡ್ ಮಸ್ತ್ ಆಗೈತಿ. ಅದೇನು ಜೀರಿಗೆ ಪೌಡ್ರ್ ಹಾಕಿದ್ವಲ್ಲ, ಆ ಫ್ಲೇವರ್ ಅಂತೂ ಇನ್ನೂ ಮಸ್ತ್ ಅನ್ಸುತ್ತಾ. ಸೂಪರ್. ನೀವು ಮನ್ಯಾಗ ಟ್ರೈ ಮಾಡಿರಿ. ಆದಷ್ಟು ಹೆಲ್ದಿ ಡ್ರಿಂಕ್ನ ಪ್ರಿಫರ್ ಮಾಡಿರಿ, ಕೆಮಿಕಲ್ನ ಬಿಡ್ರಿ. ಈಗಂತೂ ಕಾಲ ಭಾಳ ಸೂಕ್ಷ್ಮ ಐತಿ, ಎಲ್ಲ ಕೆಮಿಕಲ್ ಅವಾಯ್ಡ್ ಮಾಡ್ಬೇಕಂತಂದು ನಾ ಅಂತೂ ಅಂದ್ಕೊಂಡೀನಿ. ನಾ ಅಂತೂ ಹೆಲ್ದಿ ಡ್ರಿಂಕ್ನ ಪ್ರಿಫರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇಷ್ಟ ಆಗಿತ್ತು ನೋಡ್ರಿ ನಂದು ಡಿನ್ನರ್. ನೀವು ಹಂಗೇನ್ರ ಜಾಸ್ತಿ ಮಧ್ಯಾಹ್ನ ಹೆವಿ ಫುಡ್ ಮಾಡಿದಾಗ ಈ ಥರ ಗಂಜಿ ಮಾಡಿಕೊಂಡು ಟೇಸ್ಟ್ ಮಾಡಿರಿ, ನಿಮಗೂ ಇಷ್ಟ ಆಗತ್ತಾ. ಅಕಸ್ಮಾತ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.